ನಾನು ಸಂಧ್ಯಾ ಮಾತಾಡೋದು ಎಲ್ಲಾ ಗೊತ್ತಿದೆ ಯಾರು ಅಂತ ಗೊತ್ತಿಲ್ಲ ಅಂತ ಮಾತಾಡಕ್ ಹೋಗ್ಬೇಡ ಸುಮಂತ್ ಆಯ್ತಾ ಯಾರು ಅಂತ ಗೊತ್ತಿಲ್ಲ ಸಂಧ್ಯಾ ಅವರೇ ಅಂತ ಮಾತಾಡಿದ್ಯಲ್ಲಪ್ಪ ಆಡಿಯೋದಲ್ಲಿ ಯಾವ ಸಂಧ್ಯಾ ಅವರು ಅಂತ ಹಾಕಿದ್ರಲ್ಲ ಪೋಸ್ಟ್ ಯಾವ ಸಂಧ್ಯಾ ನೀವ್ ಸಂಧ್ಯಾ ಅಲ್ಲ ಇನ್ ಯಾವ ಸಂಧ್ಯಾಂತ ಅದ್ ಯಾವ ಸಂಧ್ಯಾ ಆ ವಾಯ್ಸ್ ನನಗ್ ಬೇಕು ಅದ್ ಯಾರ್ ಒಂದ್ ನಿಮಿಷ ಕೇಳಪ್ಪ ಇಲ್ಲಿ ಕೇಳಿಸ್ಕೊಳ್ಳಿ ನಾನೇ ಆ ಪೋಸ್ಟ್ ಹಾಕಿರೋದು ಆಯ್ತಾ ಅದ ಗಾಂಡು ಹೋಗ್ಲು ಅಂತ ಹಾಕಿರೋದು ಸಂಧ್ಯಾ ಅವ್ರಿಗೆ ನೋಟಿಸ್ ಕೊಟ್ಟಿದ್ದೀನಿ ಗೊತ್ತಾ ಅಂತ ಹೇಳಿ ಯಾವ ಸಂಧ್ಯಾ ಅದು ಅಂತ ಹೇಳಿ ನನಗೆ ಒಂದ್ ನಿಮಿಷ ಕೇಳಿಸ್ಕೊಳಪ್ಪ ಇಲ್ಲಿ ನನಗೆ ಆ ಸಂಧ್ಯಾ ನೀನ್ ಹೇಳ್ತಾ ಇದೆಯಲ್ಲ ಸಂಧ್ಯಾ ಆ ಸಂಧ್ಯಾ ಫೋಟೋ ಆ ಸಂಧ್ಯಾ ಎಲ್ಲಿ ಪೋಸ್ಟ್ ಮಾಡಿದಾಳೆ ಯಾವ ಸಂಧ್ಯಾ ಬಗ್ಗೆ ಮಾತಾಡಿದ್ಯಾ ನೀನ್ ನನಗೆ ಡೀಟೇಲ್ಸ್ ಕೊಡ್ಬೇಕು ಮೊದ್ಲು ಸಂಧ್ಯಾ ವಾಯ್ಸ್ ಅಂತ ಹೇಳಿತ್ತು youtube ಅಲ್ಲಿ ಟ್ರೆಂಡಿಂಗ್ ಚೇಂಜ್ ಮಾಡ್ಕೊಂಡಿದ್ದಾರೆ ಸರಿ ಆಯ್ತು ನೀನು ಟ್ರೆಂಡಿಂಗು ಸಂಧ್ಯಾ ವಾಯ್ಸ್ ನನಗೆ ಸಂಧ್ಯಾಂದು ಡೀಟೇಲ್ಸ್ ಬೇಕು ಆ ಸಂಧ್ಯಾ ಗಣ ಏನಾದ್ರು ನಾನು ಆಗಿದ್ರೆ ಸುಮಂತ್ ಕಿರಿ ಕೀರ್ತಿ ತಮ್ಮನಾಗಾದ್ರು ಇರು ವಸಂತ ಗಿಳಿಯರ್ ಚೇಳಾದ್ರೂ ಆಗಿರೋ ಇಲ್ಲ ರಾಕೇಶ್ ಶೆಟ್ಟಿ ಏ ಒಂದ್ ನಿಮಿಷ ಕೇಳೋಲೆ ನೀನ್ ಮಾಡ್ತಾ ಇರೋದು ಒಂದೊಂದ್ ಕೆಲಸ ಒಂದ್ ಸೌದೆ ತಿಕ್ಕಾ ಮುಚ್ಕೊಂಡ್ ಕೇಳಿಸ್ಕೊಳ ರೆಕಾರ್ಡ್ ಮಾಡ್ಕೊಂಡು ಹಾಕಲಿ ಸೌಜನ್ಯ ಪ್ರಕರಣ ದಿಕ್ಕು ಅಂತ ಕೆಲಸ ಮಾಡ್ತಾರಂತ ಬೋಣಿ ಮಕ್ಕಳ ನೀವು ಏನು ಮಾಡ್ತಾ ಇರ್ಬೇಕು ಏನೋ ರೆಸ್ಪೆಕ್ಟ್ ಕೊಡ್ಬೇಕು ನಿನಗೆ ಏನ್ ರೆಸ್ಪೆಕ್ಟ್ ಕೊಡ್ಬೇಕು ನಿನಗೆ ನೀನ್ ಒಂದೊಂದು ಆಡಿಯೋ ಕೇಳಿಸ್ಕೊಳ್ತಾ ಇದ್ರೆ ಏ ಮುಚ್ಕೊಂಡ್ ನಿನ್ ಒಂದೊಂದು ಆಡಿಯೋ ಕೇಳಿಸ್ಕೊಂಡ್ರೆ ಏನ್ ರೆಸ್ಪೆಕ್ಟ್ ನಿನಗೆ ರೆಸ್ಪೆಕ್ಟ್ ಇದೆಯಾ ನಿನಗೆ ನಚ್ಕೆ ಮನವರಿಯಿದ್ಯಾನ ನನಗೆ

ಇಷ್ಟು ದಿವಸ ನೀನೊಬ್ಬ ದೊಡ್ಡ ಬಚ್ಚ ನೀನು ಹೆಂಗ್ ಆಟ ಆಡ್ತಾ ಅಂದ್ರೆ ನಿನ್ನ ಆಡಿಯೋಸ್ ಲೀಕ್ ಆಗ್ತಾ ಇದೆ ಹೊರತು ಯಾರು ಇನ್ನೊಬ್ಬಂದಾಗ್ಲಿ ಲೀಕ್ ಆಗ್ತಾ ಇಲ್ಲ ನಿಂದೆ ಪ್ರತಿ ಒಂದು ಆಡಿಯೋ ಲೀಕ್ ಆಗ್ತಾ ಸುಮಾಂತ್ ಜಾತ್ ಕೇತ ನನಗ್ ಸಂಬಂಧ ಇಲ್ಲ ಅಂತ ಹೇಳಿದ್ರೆ ಇನ್ನು ನಾನು ಹೆಂಗ್ ಡಿಟೆಕ್ಟಿವ್ ಮಾಡ್ತೀನಿ ಅಂತ ಗೊತ್ತಿಲ್ಲ ನಿನಗೆ ಸುಮಾಂತ್ ಇನ್ನು ಮೀಸೆ ಸಿಗಿರ್ಲಿಲ್ಲ ಬಚ್ಚಾ ರಾಧಕ್ಕನ ಏ ಅವ್ನ ರಾಧಕ್ಕ

ಎಷ್ಟೊ ನಿಮ್ ವಯಸ್ಸು ಏನೋ ಜೀವನ ನೋಡಿದ್ಯಾ ಒಂದ್ ನಿಮಿಷ ಕೇಳ ಇಲ್ಲಿ ವಯಸ್ಸು ಇಪ್ಪತ್ತೊಂದು ವರ್ಷ ನಿನ್ಗೆ ಹೆಣ್ಣು ನಿನ್ನ ಪ್ರತಿಯೊಂದು ಆಡಿಯೋ ನಿನ್ನ ಮನೆಗೆ ಬಂದು ನಿನ್ನ ತಾಯಿನ ಜೊತೆಲಿ ಕೂರ್ಸ್ಕೊಂಡು ನಿನ್ನ ಜೊತೆಲಿ ಕೂರ್ಸ್ಕೊಂಡು ನಿನ್ ಆಡಿಯಾಗೆ ನೀನ್ ಏನೇನ್ ಮಾತಾಡಿದ್ರೆ ನೀನ್ ಉತ್ತರ ಕೊಡ್ಬೇಕು ಬಂತು ನೀನ್ ಏನೇನ್ ಮಾತಾಡಿದ್ರೆ ಉತ್ತರ ಕೊಡ್ಬೇಕು ಬಂದ್ ನೀನು ಸತ್ಯ ಮಾತಾಡಕ್ ಹೋಗ್ಬೇಡ ನೀನ್ ಸೌಜನ್ಯ ಮಾಡಿ ಬೀದಿ ಹೋರಾಟ ಆದ್ರೆ ಹೋರಾಟ ನೀವು ಫ್ರೀಡಂ ಪಾರ್ಕಲ್ ಮಾಡಿ ಬೀದಿ